Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai ಸಂದೇಶ. ನೀನು ಯಾವ ಸ್ಥಿತಿಯಲ್ಲಾದರೂ ಇರು, ನಿನ್ನ ಸ್ವಧರ್ಮ ಪಾಲಿಸು. ಯಾವಾಗಲೂ ನೀನು ನಿನ್ನ ಸ್ವಧರ್ಮವನ್ನು, ಅದು ಗುಣರಹಿತವಾದರೂ ಗುಣವಾದ ಹಿತಕ್ಕಿಂತ ಧರ್ಮಗಳನ್ನು ಪಾಲಿಸುವುದು ಉತ್ತಮ. ನೀನು ನಿನ್ನ ಕರ್ತವ್ಯ ಮಾಡುತ್ತಿರುವಾಗ ಸಾವು ಬಂದರೆ ಅದರ ಗೊಡವೆ ಬೇಡ. ನೀನು ಎಲ್ಲ ಧರ್ಮಗಳ ಸತ್ಯಗಳನ್ನೂ ತಿಳಿದುಕೊಂಡು ನಿನಗೆ ಹಿಡಿಸಲಾಗದಂತಹದ್ದನ್ನು ಇತರರಿಗೆ ಉಪದೇಶಿಸಬೇಡ. ಪ್ರೇಮ, ಸೇವೆ, ದೀನತೆಯ ತಳಹದಿಯಲ್ಲಿ ಸ್ವಧರ್ಮವು ನಿನ್ನನ್ನು ಶೀಘ್ರವಾಗಿ ಮುಂದುವರಿಸುತ್ತದೆ. ಪರಬ್ರಹ್ಮ ಎಂಬ ಸ್ಥಿತಿಯ ತಳಹದಿ ನಿಸ್ವಾರ್ಥ ಸೇವೆ. ಸ್ವಧರ್ಮ ಪಾಲನೆಯಿಂದ ನೀನು ನಿನ್ನಲ್ಲಿನ ಗುಣದಲ್ಲಿ ಭದ್ರವಾಗಿ ನಿಲ್ಲಬಹುದು. ಸ್ವಧರ್ಮದ ಪಾಲನೆಯಿಂದ ನಿನ್ನ ಬುದ್ಧಿ ವಿಕಸಿತವಾಗುತ್ತದೆ, ಮನಸ್ಸು ಶಾಂತವಾಗಿ ಚಂಚಲತೆಯಿಲ್ಲವಾಗುತ್ತದೆ. ನೀನು ನಿನ್ನ ಸ್ವಧರ್ಮ ಬಿಟ್ಟರೆ ನೀನು ಸಂತೋಷ ಮತ್ತು ಶಾಂತಿ ಪಡೆಯಲಾರೆ. ಇತರರ ಸೇವೆಯೇ ನಿನ್ನ ಸೇವೆ ಎಂಬ ಮನೋಭಾವದಿಂದ ಕಾರ್ಯನಿರತನಾಗು. ಧರ್ಮ ಎಂಬುದು ಮಾನವ ನಿರ್ಮಿತ. ಪ್ರತಿಯೊಬ್ಬರಿಗೂ ದೇವರನ್ನು ಪಡೆಯುವ ಸ್ವಾತಂತ್ರ್ಯ ಇದೆ. ಸಾರ್ಥಕ ಪರಿಸರದ ಮೇಲೆ ಧರ್ಮ ಅವಲಂಬನೆಯಾಗಿರುತ್ತದೆ. ನಿನಗೆ ನಿಗದಿತವಾದ ಕರ್ತವ್ಯವನ್ನು ಮಾಡುತ್ತಾ ನಿನ್ನ ಜೀವನ ಯಾತ್ರೆ ಸಾಗಿಸು. ಜೈ ಸಾಯಿರಾಮ್.